Hey guys, welcome back to new vlog. ಹಂಗಂತೆ ಲಾಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ತೋರಿಸ್ಲಿಲ್ಲ, ನಮ್ಮ ಚಾರ್ಲಿಗೆ ಎನಿ ಟೈಮ್ ಹಿಂಗೆ ಮಾಸ್ಕ್ ಹಾಕಿರ್ಬೇಕು ಒಂದು ಹದಿನೈದು ದಿನ. ಅದಕ್ಕೆ ಹೆಂಗಾಡ್ತಾನೆ ನೋಡಿ ಇಲ್ಲಿ, ಮಾಸ್ಕ್ ಬಿಚ್ಚು ಮಾಸ್ಕ್ ಬಿಚ್ಚು ಅಂತ. ಏನಕ್ಕೆ ಅಂದರೆ ಅವ್ನು ಮಾಸ್ಕ್ ಬಿಚ್ಚಿದ್ರೆ ಅವನಿಗಲ್ಲಿ ಆಗಿರೋ ಗಾಯನ ನೆಕ್ಕತ್ತಾನೆ ಕೆರ್ಕತ್ತಾನೆ. ಅದಕ್ಕೆ ಐ ಕೂರ್ ನನ್ನ ಮಗನೇ ಸಾಕು. ಗೈಸ್, ನಮ್ಮ ಅಮ್ಮಂಗೆ ಇವಾಗ ಒಂದು ಶರ್ಟ್ ಕೊಟ್ಟಿದ್ದೀನಿ ಐರನ್ ಮಾಡಿಕೊಡು ಅಂತ. ಆ್ಯಕ್ಚುಲಿ ನಂಗೆ ಅದು ಏನಪ್ಪ ಗುರು, ಐರನ್ ಮಾಡೋಕ್ಕೆ ಪರ್ಫೆಕ್ಟಾಗಿ ಬರೋದೇ ಇಲ್ಲ. ಅದು ನೋಡಿ ಇಲ್ಲಿ ನನ್ನ ವ್ಲಾಗ್ ನೋಡ್ಕೊಂಡು ಐರನ್ ಮಾಡ್ತವ್ರೆ.
ಐರನ್ದು ಬೇರೆದೊಂದು ತರೋಣ ಸುಮ್ಮನಿರು, ಆವಾಗ ನೀನೇ ಮಾಡ್ತೀಯ.
ಹ್ಞೂ, ಅವಾಗಲೂ ನೀನೇ ಮಾಡು.
ಓ, ಎಲ್ಲ ಟೈಮಲ್ಲೂ ನಾನೇ ಇರ್ತೀನ?
ಹ್ಞೂ
ಎಲ್ಲ ಕೆಲ್ಸಕ್ಕೆ ಹೋಗಿರ್ತೀಯಪ್ಪ ಬೇರೆ ಕಡೆ.
ಹ್ಞೂ ಅವಾಗ ನನ್ನ ಫ್ರೆಂಡ್ ಇರ್ತಾಳಲ್ಲ. ಗೈಸ್, ಆ್ಯಕ್ಚುಲಿ ಇವಾಗ ನಮ್ಮ ಗ್ರೂಪಲ್ಲಿ ಒಂದು ಸಾಂಗು ಫೇಮಸ್ ಆಗೈತೆ.
ಓಲಾ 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 ಯಾರ ನೀ ದೇವತೆಯ, ಇವನೇ ನಮ್ಮ ದೇವತೆಯ.
ಯಾವ್ದು ಸಾಂಗು? ಹಾಂ, ಸಾಂಗ್ ಸಾಂಗು ತಿಂಡಿ ಆಯ್ತನಾ ರಾನ್? ಏನ್ ತಿಂಡಿ? ರೊಟ್ಟಿ. ರೊಟ್ಟಿಗೆ
ರೊಟ್ಟಿಗೆ ಮಯೋನೀಸ್.
ಭವನ ಭವನ ನೋಡಿ ಹೇರ್ ಸ್ಟೈಲ್ ಎಲ್ಲ ಸರಿ ಮಾಡ್ಕೊಂಡು ಹೆಂಗ್ ಬರ್ತಾನೆ ತೋಡು. ಮತ್ ಮತ್ ಮತ್ತೆ ಅವತ್ತು ಕಮೆಂಟ್ ಹಾಕ್ತಾರೆ ಮೈ ಹ್ಯಾಂಡ್ಸಮ್ ಬಾಯ್.
ಮನೇಲಿ ಅಪ್ಪನ ಮುಂದೆ ಹಿಂಗೆ ಹೇಳೋ, ಮನೇಲಿ ಅಪ್ಪನ ಮುಂದೆ ಈ ತರ ವಾಚ್ಕೊ ಬರ್ತಾನೆ, ಇದು ಬಂದು ಎತ್ಕೊಳ್ಳೋದು.
ಅವತ್ತೇ ನೋಡಿದ್ರಲ್ಲ ರೈಲ್ವೆ ಸ್ಟೇಷನ್ ಅಲ್ಲಿ, ಅಲ್ಲಿ ಡೀಸ್ ಡೀಸ್ ಡೀಸೆಂಟ್ ಆಗಿ ಮನೇಲಿ ಬಾಸ್ಕೊಂಡ್ ಬಂದವನೆ.
ಗಾಡಿ ಬರ್ಬೇಕಾದ್ರೆ ಕೂದ್ಲು ಕೂದ್ಲು
ಅಲ್ಲಿ ಅದೊಂದು ಹುಡುಗಿರು ನೋಡ್ ತಕ್ಷಣ ತಗ ಹೇರ್ ಸ್ಟೈಲ್ ಚೇಂಜ್ ನಮ್ ಭವನಿಂದ. ಇಲ್ಲ ಏನ್ ಸ್ಪೋರ್ಟ್ಸಿಗೆ ಹೋಗೋಣ, ಸೇರ್ಸ್ಕೊಳ್ಳೋಣ?
ನಾನ್ ಬರಲ್ಲ ಕಣ.
ಏನ್ ರಾಘು ರಾಘು ವಾಲಿಬಾಲಿಗೆ ಹೋಗೋಣ ಅಂತಿದ್ದ.
ನನಗೆ ವಾಲಿಬಾಲ್ ಆಡೋದು. ಅಟ್ಲೀಸ್ಟ್ ಫುಟ್ಬಾಲ್ ಇಟ್ಟಿದ್ರೆ ಹೋಗ್ಬೋದು.
ಫುಟ್ಬಾಲ್ ಯಾರವ ಆಡ್ತಾರೆ ನೀನ್ ಬಿಟ್ರೆ?
ಐದೈದು ಜನ ಐದೈದು ಜನ ಸಾಕು, ಒಂದೊಂದು ಸೆಕ್ಷನ್ ಇಂದ ಐದೈದು ಜನ ಹಾಕಕ್ಕಾಗಲ್ವಾ? ಐದೈದು ಜನ ಒಂದೊಂದು ಸೆಕ್ಷನ್ ಇಂದ. उसकी अम्मा कटिंग कराने के लिए गए थे, बाप कट करा, हमारी क्लास में अपनी छोकरी है, बहुत अच्छी है।
ಸ್ಟೋರಿ ಸ್ಟೋರಿ ಹಾಕಿದೀನಿ ನೋಡು ಅದನ್ನ ಸಪ್ರೇಟ್ ಆಗಿ ಇವತ್ತು. ಗೈಸ್ ಗೈಸ್ ನಮ್ ಚಿರಂತು ಸಿ ಆರ್, ಅದಕ್ಕೆ ಎಲ್ಲ ಏನೇನ್ ಏನೇನ್ ಕೆಲಸ ಮಾಡ್ತಾನೆ ನೋಡಿ. ಬೆಳಗ್ಗೆ ಬಂದ ತಕ್ಷಣ ನಿಂಗೆ ಪ್ರೊಜೆಕ್ಟರ್ ಎಲ್ಲ ಆನ್ ಮಾಡ್ತಾನೆ. ಕ್ರೇಜಿ ಅಲ್ಲ? ನಮ್ ಚಿರಂತಿಗೋಸ್ಕರ ಒಂದ್ ಲೈಕ್ ಬರ್ಲಿ. ಚಿರಂತು ಸುಮ್ನಿರೋ, ಅವ್ರ ಚಿರತೆ ಗ್ಯಾಂಗ್ ನಿಂಗೆ ಬೈತಾರ ಮೇಲೆ.
ಆಮೇಲೆ ಇದಾಕಿದ್ಯಾ ಬೇಜಾರ ಮಾಡ್ಕೋತಾನೆ.
We thought to go somewhere.
I was sitting at a cafe, staring out the window, dreaming of a love like fire. Every moment led me to some.
ತಾಳ ಟೇಸ್ಟ್ ಮಾಡ್ಲಾ ರಾಘು? ಟೇಸ್ಟ್ ಮಾಡು ಮಾಡ್ಲಾ? ಏಯ್ ಅಬ್ದುಲ್, ರಾಪಿ, ರಾಜಿ, ಹಾ ಮಾಡ್ಕೊಂಬಂದ್ರ? ಗೈಸ್, ಬೆಳಗ್ಗೆ ತಿಂಡಿ ಏನೂ ಮಾಡಿರ್ಲಿಲ್ಲ. ಹೊರಗಡೆ ತಿಂಡಿ ಮಾಡೋಣ ಅನ್ಕೊಂಡೆ ಅಷ್ಟೊತ್ತಿಗೆ ನಮ್ಮ ಕಾಲೇಜ್ ಕ್ಯಾಂಟೀನಲ್ಲೇ ಟಿಫನ್ ಸಿಗುತ್ತೆ ಅಂತ ಗೊತ್ತಾಯ್ತು. ಅದಕ್ಕೆ ಇವಾಗ ಪೂರಿ ತಗೊಂಡು, ಅಲ್ಲ ಪೂರಿ ತಗೊಂಡಿದ್ದೀನಿ ಈಗ.
ಅಂತ ಗೊತ್ತಿರ್ಲಿಲ್ವಾ ನಿನಗೆ?
ಫಸ್ಟು ಹಾಂ ಗೊತ್ತಿರಲಿಲ್ಲ.
ಗೊತ್ತಿರ್ಲಿಲ್ಲ.
ಗೈಸ್ ಫ್ರೆಶ್ ಪೂರಿ ಎಲ್ಲ ತಣ್ಣಗೈತೆ, ಗಟ್ಟಿ ಐತೆ ಗೈಸ್. ಈಗ ಆಕ್ಚುಲಿ ಈಗ ಲಂಚ್ ಬ್ರೇಕ್ ಗೈಸ್. ಈಗ ಮನೆ ಕಡೆಗೆ ಈಗ ಹೋಗ್ತಿದ್ದೀನಿ. ಇಲ್ಲ ರಾಘು ಹಂಗೆ ಜೆರಾಕ್ಸ್ ತಗೋ ಬರ್ಲಾ ರೆಕಾರ್ಡಿಂದು?
ಅಯ್ಯೋ ಏನಾಯ್ತು?
ಲೋ ರಾಘು, ಆ ಜೆರಾಕ್ಸ್ ತಗೋ ಬರ್ಲಾ?
ಏನ ಯಾವ ಜೆರಾಕ್ಸ್? ಯಾರು ನೀನು?
ಇದು Output ನೋಡಿ.
Who are you?
ಆಯ್ತು ಬಿಡು ಗೈಸ್. ಮನೆಗೆ ಬಂದೆ ಗೈಸ್. ಈಗ ನಂದು ಐಫೋನಲ್ಲಿ ಚಾರ್ಜ್ ಇಲ್ಲ ಜಾಸ್ತಿ, ಅದಕ್ಕೆ ಈಗ ಬೇಗ ಬೇಗ ಈಗ ಚಾರ್ಜಿಗೆ ಹಾಕ್ತಾ ಹಾಕ್ತೀನಿ. ಆಮೇಲೆ ಹಂಗೆ ನಿಮ್ಮ ಜೊತೆ ಸಿಗ್ತೀನಿ ಗೈಸ್. ಈಗ ಊಟ ಎಲ್ಲ ಮಾಡಾದ್ಮೇಲೆ ಕಾಲೇಜ್ ಕಡೆಗೆ ಹೊರಡಬೇಕು. ಮತ್ತೆ ಟೂ ಅವರ್ಸ್ ಲ್ಯಾಬ್ ಇದೆ. ಮತ್ತು ಲ್ಯಾಬ್ ಎಲ್ಲ ಮುಗ್ದಾದ್ಮೇಲೆ ಇನ್ನೇನು ಮತ್ತೆ ಮನೆಗೆ ಬರಬೇಕು ಗೈಸ್. ಊಟ ಎಲ್ಲ ಆಯಿತು ಗೈಸ್. ಈಗ ಕಾಲೇಜಿಗೆ ಹೊರಟು ಹೊರಡ್ತಿದ್ದೀವಿ ನಮ್ಮ ಬಾಹುಬಲಿಯಲ್ಲಿ.
Something, but I never could get higher. I was thinking one day maybe it happened. I believe in the magic.
Cut ಮಾಡು.
ನಾಳೆ ನಾಳೆ ಹೋಗೋಣ ಕಣ. ಮಂಗಳವಾರ ಬೇಡ ಕಣ, ಮಂಗಳವಾರ ಹೋಗ್ಬಾರ್ದು ಹೊಸ ಕೆಲ್ಸಕ್ಕೆ.
ಆಯ್ತು ಡನ್, ನಾಳೆ. ಇವೆಲ್ಲ ಆಗ್ತದೆ ನಡಿ.
ಏನ್ ಮಂಗಳವಾರ ಬೇಡ ಕಣ.
ರಾಘ ಒಂದ್ಸಲ ಟ್ರೈ ಮಾಡ್ಕೊಬರೋಣ ಬಾ.
ಟ್ರಯಲ್ ಮಾಡಕ್ ಹೋಗಿ ನಿಂಗೇನಾರು ಆಗ್ಬಿಟ್ರೆ ಏನಪ್ಪ ಮಾಡ್ತೀಯಾ ಗೈಸ್?
ಏನಾಗಲ್ಲ ಅದಕ್ಕೆ ಆಡ ಐಕ್ಲ ನಾನು.
ಈಗ ಇವರು ಏನಂತವ್ರೆ ಅಂದ್ರೆ ನಮ್ಮ ಕಾಲೇಜ್ ಜಿಮ್ಮಿಗೆ ಹೋಗೋಣ ಅಂತವ್ರೆ. ಅದು ಫಸ್ಟ್ ಯಾವತ್ತು ಮಂಗಳವಾರ ಬೇರೆ, ಅದಕ್ಕೆ ಸುಮ್ಮನೆ ಏನಕ್ಕೆ ಮಂಗಳವಾರ ಬೇಡ
ಮಂಗಳ ಅಂದ್ರೆ ಒಳ್ಳೇದೈತೆ ಅಂತ.
ಬಾ ಬಾ, ಅದೆಲ್ಲ ನಿಂಗೆ ಗೊತ್ತಾಗಲ್ಲ. ಅದೇ ನೀನ್ ಯಾವ್ದ್ರಲ್ಲಿ ಬರ್ತೀಯ ಶರತ?
ನೀನ್ ಎಲ್ಲಿ ಬರ್ತಾ ಇದೀಯಾ?
ನಾನ್ ಮನೆ. ಇವತ್ತು ಮಂಗಳವಾರ ಆಗಿರೋದ್ರಿಂದ ಇವತ್ತು ನಮ್ಮ ಹಾಸನಲ್ಲಿ ಸಂತೆ, ಅದಕ್ಕೆ ನಮ್ಮ ಸಾತ್ವಿಕು ತರಕಾರಿ ತಗೊಳ್ಳೋಣ ಅಂತ ಬಂದೊಂದ್ ಸಂತೆಗೆ. ನಿಲ್ಸು, ನಾನು ಹೇಳ್ತೀನಿ ಅಂತ ತಗ, ನಿಮ್ಮಮ್ಮ ಖುಷಿ ಆಯ್ತಾರ ಸದ್ಯಕ್ಕೂ. ಗೈಸ್ ನಮ್ ಸಾತ್ವಿಕ್ಕು ಒಂದು ಹಿಮಾಲಯನ್ ಬೈಕಿಗೆ ಏನೋ ಒಂದು ಪಾರ್ಟ್ಸ್ಗಳು ಆರ್ಡರ್ ಮಾಡಿದ್ದ, ಅದನ್ನೀಗ ತಗೊಬರೋಣ ಅಂತ ಈಗ ಹೋಗ್ತಿದೀವಿ. ಏನೇನೋ ಆರ್ಡರ್ ಮಾಡೋಣ, top box, panniers, trip trip. ನೋಡಿ ಇಲ್ಲಿ ನಿಂತ್ಕೊಂಡು ಯಾಕೆ ಫೋನ್ ಮಾಡ್ತೀಯಾ? ಇಲ್ಲೇನಿಲ್ಲಿ ಬರೀ ರಾಯಲ್ ಎನ್ಫೀಲ್ಡ್ ಏನಾ ಸಿಗೋದು? ಇಲ್ಲ ನೀನು ಆ ಥರ ಹೆಡ್ಲೈಟಿಗೆ ಹಂಗೆ ಹಾಕ್ಸು ಬಾಸ್ ಅಂತ ಅಲ್ಲಿ.
ಸಖತ್ತಾಗಿತ್ತು.
Fairy tales are lies. Mama always
guys ಹಿಮಾಲಯನನ್ನ ತಗೊಂಡು ಬಂದಿದ್ದೀವಿ ಸೈಡ್ ಪ್ಯಾನಲ್ ಹಾಕ್ಸಕ್ಕೆ.
ಓಡಿಸ್ಬೇಕು.
ಅದು ಇಲ್ಲಿ ಸೂರಿ ಗ್ಯಾರೇಜ್ ಅಲ್ಲ, ಮಾರುತಿ ಬೈಕ್ ಕೇರ್.
ಸೂರಿ ಗ್ಯಾರೇಜ್, ಅಣ್ಣನ ಹೆಸರು ಸೂರಿ.
ಇಲ್ಲಿ ನೋಡಿ ಹಿಮಾಲಯನ್, ಇಲ್ಲಿ ಪಕ್ಕದಲ್ಲಿ ಅಡ್ವೆಂಚರ್ ತ್ರೀ ನೈಂಟಿ. ಹಾ
ಕಂಪ್ಯಾರಿಸನ್ ಮಾಡ್ಬೇಡ ಹಂಗೆ, ಮಾಡ್ಬೇಡ.
ಕಂಪ್ಯಾರಿಸನ್ ಮಾಡಬೇಕು ಬ್ರೋ, ಯಾಕೆಂದ್ರೆ ಎರಡು ಅಡ್ವೆಂಚರ್. ನೋಡಿ ಇಲ್ಲಿ.
ಅದಕ್ಕೂ ಅದು ಹೊಸ ಹಿಮಾಲಯನ ಕಂಪೇರ್ ಮಾಡು.
ಹಾ ಹೊಸ ಹಿಮಾಲ್.
ನೀನ್ ತಗತಿಯಲ್ಲ ಹೊಸದು ಈಗ ಬರುತ್ತಲ್ಲ ಈಗ ಹೊಸ ಹಿಮಾಲಯನ, ಅದೇ ಕಂಪೇರ್ ಮಾಡು.
ಹಾ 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 ಮಾಡೋಣ ಮಾಡೋಣ. ಆದ್ರೆ ಗಾಡಿ ಸೈಕ್ ಐತೆ ಗುರು.
ಇದು
said, remember, do good, stay classy. Forget the things that just don't matter, and you'll be happy.
ಇದು ಓಡಿಸ್ಬೇಕಾದ್ರೆ ಇಲ್ಲಿ ಒಳಗೆ ಎಲ್ಲ ನಟ್ ಬಿಚ್ಕೊಂಡಂಗೆ ಹ್ಮ್ ಬಿಚ್ಬಿಟ್ಟು ಅಲ್ಲೇ ರೋಡಲ್ಲೇ ಹಾರ್ತೈತೆ.
ಅಂದ್ರೆ ಈ- ಅದು ಈ- ಈ ತರ ನಟ್ಟು ಅಲ್ಲಿ ಅವತ್ತು ಬಿಚ್ಕ ಬಂತು ಈ ಕಡೆದು ಪ್ಯಾನಲ್ದು, ಅದೇ ತರ ಮುಂದೆನೂ ಸೌಂಡ್ ಬಂತು.
It might not be so perfect, but it will be worth it. If you're true to who you are, so.
ಸರಿ, bye. I ಮತ್ತೆ ಇಲ್ಲಿಗೆ ಕರ್ಕೊಂಡು ಬಂದ್ರ ಅಂತ ಐತೆ. ಹ್ಮ್, ನೋಡಿ ಆಡದ. ನಮ್ಮ ಚಾರ್ಲಿ ಈಗ ಹೆಂಗ್ ಆಡ್ತಾವನೆ ಅಂದ್ರೆ, ನೆನ್ನೆಯನ್ನು ಇಲ್ಲಿ ಕರ್ಕೊಂಡ್ ಬಂದಿದ್ವಾ, ನೆನ್ನೆ ಫುಲ್ಲು ಆಟ ಮಾಡಿದ್ದ. ಸೇಮ್ ಅಲ್ಲಿ ಅಲ್ಲ ನಾಯಿ ಮಲ್ಚೋರಲ್ಲ, ಸೇಮ್ ಅದೇ ಥರ ಇದನ್ನು ಮಲ್ಚಿ ಸ್ವಲ್ಪ ಅಲ್ಲೆಲ್ಲ ಕ್ಲೀನ್ ಎಲ್ಲ ಮಾಡಿದ್ರು. ಅವಾಗಂತೂ ಫುಲ್ಲು ಒದ್ದಾಡ್ದ ಗುರು. ಅದಕ್ಕೆ ಇವಾಗ ಹಿಂಗ್ ಆಡ್ತಾವ ನಿಂಗೆ, ಮತ್ತೆ ಇಲ್ಲಿಗೆ ಕರ್ಕೊಂಡ್ ಬಂದ್ರ ಅಂತ.
ಸುಮ್ಮನೆ ಏನು
ಹತ್ ಹತ್ ಹತ್ತಿ ಹ್ಞೂ ಕುತ್ಕ. ಗೈಸ್ ಅಂತೂ ಫೈನಲ್ ಆಗಿ ನಮ್ಮ ಚಾರ್ಲಿನ ತೋರ್ಸು ಆಯ್ತು ಗೈಸ್. ಮತ್ತೆ ಒಂದು ನಾಳೆ ಒಂದಿನ ಬನ್ನಿ ಅಂತ ಹೇಳಿದ್ದಾರೆ. ನೋಡಿ ಅಲ್ಲಿ ಅಲ್ಲಿ ಬಾಲದ ಹತ್ರನೇ ಫುಲ್ ಇನ್ಫೆಕ್ಷನ್ ಆಗಿರೋದು. ಅಲ್ಲಿ ಸ್ವಲ್ಪ ಎಲ್ಲ ಕ್ಲೀನ್ ಎಲ್ಲ ಮಾಡಿ ಮತ್ತೆ ಅಲ್ಲಿ ಏನೋ ಸ್ಪ್ರೇ ಎಲ್ಲ ಹೊಡೆದ್ರು. ಈಗ ಎಲ್ಲ ಮುಗೀತು. ನಮ್ಮಪ್ಪ ಆಟೋದಲ್ಲಿ ಬರ್ತಾರೆ, ನಾನು ಇಲ್ಲಿ ಬೈಕಲ್ಲಿ ಬಂದಿದ್ದೆ, ಕರ್ಕೊಂಡು ಹೋಗೋದು ಈಗ. ಆದಷ್ಟು ಬೇಗ ನಮ್ಮ ಚಾರ್ಲಿ ಹುಷಾರ ಆಗ್ತಾನೆ ಗೈಸ್. ನೋಡಿಲ್ಲ
ನನ್ನ ಮಗ.
ಕುಡಿ ಕುಡಿ ಕಟ್ಟಾಕ್ತೀನಿ ಹೋಗಿ. ಗೈಸ್ ಆ್ಯಕ್ಚುಲಿ ಮೊನ್ನೆ ಹಂಗೆ ಒಬ್ರು ಇನ್ಸ್ಟಾಗ್ರಾಮಲ್ಲಿ ಒಬ್ರು ನನಗೆ ಮೆಸೇಜ್ ಮಾಡಿದ್ರು, ಬ್ರೋ ಹಿಮಾಲಯನ್ಗಿಂತ ಮೊನ್ನೆ ಶೋರೂಮ್ಗೆ ಹೋಗಿದ್ವಲ್ಲ ರಾಯಲ್ ಎನ್ಫೀಲ್ಡಿಗೆ, ಅವಾಗ ನಮ್ಮ ಅಪ್ಪ ಇದು ಟೆಸ್ಟ್ ಮಾಡಿದ್ರಲ್ಲ ಹಿಮಾಲಯನ್ ಫೋರ್ ಫಿಫ್ಟಿ, ಅದಕ್ಕೆ ಮೆಸೇಜ್ ಹಾಕಿದ್ರು, ಬ್ರೋ ಹಿಮಾಲಯನ್ ಫೋರ್ ಫಿಫ್ಟಿಗಿಂತ ಇವಾಗ ಹೊಸದು B M W four fifty ಬಂದೈತೆ, ಅದನ್ನು ಅದು ಅದೇ ತಾಳಿ ಬ್ರೋ, ಹಿಮಾಲಯನ್ಗಿಂತ ಸಖತ್ತಾಗೈತೆ ಅಂತ. ಇದನ್ನು ನಮ್ಮ ಅಪ್ಪಂಗೆ ಹೋಗಿ ಹೇಳೋಣ, ಅವಾಗ ನಮ್ಮ ಅಪ್ಪನ ರಿಯಾಕ್ಷನ್ ನೀವೇ ನೋಡಿ. ಪಪ್ಪ,
ಹಾಂ
ಒಬ್ಬರು ಇನ್ಸ್ಟಾಗ್ರಾಮಲ್ಲಿ ಕಮೆಂಟ್ ಹಾಕಿದ್ರು, ಬ್ರೋ ಹಿಮಾಲಯನ್ ತಗೊಳ್ಳೋದ್ಕಿಂತ ನೀವು ಬಿ ಎಮ್ ಡಬ್ಲ್ಯೂ ತಾಳಿ ಹೊಸದು ಬಂದೈತೆ ಅದನ್ನು ತಾಳಿ ಅಂತ ಹೇಳಿದ್ರು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅದೇ ಅದು ನಾನು ನಿಮ್ಗೆ ಆಗ ತೋರಿಸಿದ್ನಲ್ಲ.
ಅದೇನು ಗೊತ್ತಾ ಮನೆ, ಈ ಹೊಸ ಗಾಡಿಗಳು ತಗೊಂಡ್ರೆ ಒಂದು ಸ್ವಲ್ಪ ಅದು ಕರೆಕ್ಟಾಗಿ ಮೇಂಟೆನೆನ್ಸ್ ಇದೆಲ್ಲ ಗೊತ್ತಿರಲ್ಲ ಅಲ್ವಾ?
ಹ್ಞೂ ಹಾಂ ಹಾಂ ಹ್ಞೂ
ಮತ್ತು ಈಗ ಪ್ರೆಸೆಂಟ್ ಮಾರ್ಕೆಟ್ ಇಲ್ಲ, ಅದು ಇನ್ನೂ ಬಂದಿಲ್ಲ ಮಾರ್ಕೆಟ್ಗೆ ಅಲ್ವಾ?
ಹಾಂ ಹಾಂ ಇಂಡಿಯಾಗೆ ಇನ್ನೂ ಬಂದಿಲ್ಲ ಹೌದು.
ಮತ್ತೆ ಸುಮ್ಮನೆ ಮತ್ತೆ ಏನು ಮಾಡ್ತೀಯಾ?
ಹ್ಞೂ ಗರ್ಭ
ಈಗ ಅದೇನೋ ಪ್ರಾ ಈಗ ನೋಡಿ, ಹಿಮಾಲಯನ್ನೇ ಎಷ್ಟು ಪ್ರಾಬ್ಲಮ್ ಇತ್ತು ಸ್ಟಾರ್ಟಿಂಗ್ ಬಂದ ಗಾಡಿಗಳಲ್ಲಿ ಅಲ್ವಾ?
ಹ್ಞೂ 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 ಹ್ಞೂ
ಮತ್ತು ಹಂಗೆ ಆಗ್ಬಿಟ್ರೆ ಏನು ಮಾಡ್ತೀಯ ಅದರಲ್ಲಿ ಬಿ ಎಮ್ ಬಿ ಎಮ್ ಡಬ್ಲ್ಯೂದಲ್ಲಿ?
ಹ್ಞೂ ಆಮೇಲೆ ಖರ್ಚು ಜಾಸ್ತಿ ಬೇರೆ.
ಅದು ಮೇಂಟೆನೆನ್ಸ್ ಎಲ್ಲ ಕಾಸ್ಟ್ಲಿ ಅನ್ಕೋತೀನಿ ಬಿ ಎಮ್ ಡಬ್ಲ್ಯೂ ಅಲ್ವಾ?
ಹ್ಞೂ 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 ಇದ್ದೇ ಇರುತ್ತೆ.
ಹಿಮಾಲಯನ್ನೇ ತಗೊಂಬಿಡು ಮಗನೇ, ಬಡವ್ರ ಬಾದಾಮಿ.
ಹಿಮಾಲಯನ್ನೇ. ಗೈಸ್, ಕೇಳಿಸ್ಕೊಂಡ್ರಲ್ಲ ಗೈಸ್, ನಾವು ಅಪ್ಪನ ಒಪಿನಿಯನ್ ಬೈಕ್ ಬಗ್ಗೆ, ಅದರಲ್ಲೂ ಬಿ ಎಮ್ ಡಬ್ಲ್ಯೂ ಬೈಕ್ ಬಗ್ಗೆ.
ಹ್ಞೂ ಹ್ಞೂ ಅದು ತೀರಾ ಒಂಥರ ಈ ಫಾರಂ ಕೋಳಿ ಇದ್ದಂಗೆ ಅವೆಲ್ಲ ಅಲ್ವಾ? ಫಾರಂ ಕೋಳಿ ಅನ್ನೋದಕ್ಕಿಂತ
ಹ್ಞೂ
ಹಂಗೆ ಸಾಕಬೇಕು. ಹ್ಞೂ
ಅಮ್ಮ, ನೀನು ಹೇಳ್ತೀಯಾ ಬಿ ಎಮ್ ಡಬ್ಲ್ಯೂನ ಹಿಮಾಲಯನ?
ಹಿಮಾಲಯ, ಹಿಮಾಲಯ.
ಹಿಮಾಲಯ ಅಲ್ಲ, ಹಿಮಾಲಯನ್.
ಅದೇ.
ಗೈಸ್, ನಮ್ಮಮ್ಮ ಇಲ್ಲಿ ಚಪಾತಿ ಮಾಡ್ತಾರೆ ಗೈಸ್. ಇವತ್ತು ಬೆಳಗ್ಗೆ ಟಿಫನ್ನು ಚಪಾತಿ ಜೊತೆಗೆ ಬೆಂಡೆಕಾಯಿ ಪಲ್ಯ ಮಾಡಿದ್ರಂತೆ ನೋಡಿ. ನಾನು ಕಾಲೇಜಲ್ಲಿ ಇರ್ಬೇಕಿದ್ರೆ ನಮ್ಮ ಅಮ್ಮಂಗೆ ಸ್ಪೆಷಲ್ ಏನಾದ್ರೂ ಹಿಂಗೆ ಮಾಡ್ತಾರೆ. ನಂಗೆ ಇದೆಲ್ಲ ಇಷ್ಟ, ಬೆಂಡೆಕಾಯಿ ಪಲ್ಯ. ಈ ಪಲ್ಯಗಳ ಒಟ್ನಲ್ಲಿ ಇಷ್ಟ ಗುರು, ಈ ವೆಜಿಟೇಬಲ್ ಪಲ್ಯ ಇದೆಯಲ್ಲ. ಬಟ್ ಏನು ಮಾಡೋದು, ಇವತ್ತು ಪೂರಿ ತಿಂದೆ ಗೊತ್ತಾ, ಇದು ಕಾಲೇಜ್ ಕ್ಯಾಂಟೀನಲ್ಲಿ.
ಒಳ್ಳೇದು.
ಒಳ್ಳೇದು ಅಂತೆ, ಎಣ್ಣೆ ಫುಡ್ಡು ಒಳ್ಳೇದು ಅಂತೆ. ಗೈಸ್, ಬಿಗ್ ಬಾಸ್ ಶುರು ಆಗಿದ್ರು ನಮ್ಮಪ್ಪ ಯೂಟ್ಯೂಬಲ್ಲಿ ಶಾರ್ಟ್ಸ್ ನೋಡ್ಕೊಂಡು ಕೂತವ್ರೆ. ಹಾಂ,
ಅದು ಮ್ಯೂಸಿಕ್ ನೋಡು ಮಗನೇ ಹೆಂಗೈತದ.
ಯಾವುದು ಇದಾ?
ಹಾಂ, ಹಳೆ ಹಳೆ ಅದು ಚುರಾ ಲಿಯಾ ಹೈ ತುಮ್ ಮೇರೆ ದಿಲ್ ಕೋ ಅಂತ ಐತಲ್ಲ, ಅದ್ರ ಅದ್ರದ್ದು
ಯಾವ್ದ್ರಲ್ಲಿ ಬಾರಿಸ್ತಿರೋದದು? ಹಾಂ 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 ಅದ್ರ ಟ್ಯೂನಾ ಇದು? ಬಿಗ್ ಬಾಸ್ ನೋಡಲ್ವಾ?
ನೋಡ್ತೀನಿ, ನೀನು ನೋಡ್ತೀಯಾ?
ಹ್ಞೂ, ಹಾಕದಾರ ಹಾಕಿ ಅತ್ಲೆ. ಗೈಸ್, ನಮ್ಮ ಫ್ಲ್ಯಾಶ್ ಲೈಟ್ ಇದು ಏನಕ್ಕೆ ಕಾಣಾಗುತ್ತೋ. ನಮ್ಮಮ್ಮ ಆಯಿಲ್ಲೆಸ್ ಚಪಾತಿ ಮಾಡೋರೆ. ಆಯಿಲ್ಲೆಸ್ ಬರೀ ಎರಡೇನಾ?
ಹ್ಞೂ, ಎರಡೇ.
ಪಪ್ಪಂಗೆ ಏನೋ ಹೇಳ್ತಿದ್ದಲ್ಲ
ಅಲ್ಲ, ಐಲ್ಲೆಸ್ ಮಾಡ್ಲಾ ಕೇಳು ಪಪ್ಪುಗೆ.
ಪಪ್ಪ, ನಿಮ್ಗೇನು ಆಯಿಲ್ಲೆಸ್ಸಾ ಏನು?
ಆಯಿಲ್ ಲೆಸ್ ಏನು ಬೇಡ, ಆಯಿಲ್ ಪ್ಲಸ್ ಲೈಟಾಗಿ.
ಗೈಸ್, ಕಮೆಂಟ್ಗಳಿಗೆ ರಿಪ್ಲೈ ಕೊಡ್ತಾ ಹೋಗೋಣ ಗೈಸ್. ಲಾಸ್ಟ್ ವ್ಲಾಗಲ್ಲಿ ಸುಮಾರು ಜನ ಕಮೆಂಟ್ಗಳು ಹಾಕಿದ್ದಾರೆ. ಅಂಕಿತ್ ಅನ್ನೋರು ಹಾಕಿದ್ದಾರೆ, ನಿಮ್ಮ ಐಫೋನ್ಗೆ three sixty degree body protection ಹಾಕ್ಸಿದ್ದೀರಾ, ಹಾಕ್ಸಿದ್ರೆ ಎಷ್ಟಾಯಿತು ಅಂತ ಹಾಕೋ ಹಾಕೋರೆ. ನನ್ನ ಐಫೋನ್ಗೆ ಆ ಥರ ಏನು ಪ್ರೊಟೆಕ್ಷನ್ ಏನೂ ಇಲ್ಲಿ ಇಲ್ಲ, ಬರೀ ಬ್ಯಾಕ್ ಕವರು ಜೊತೆಗೆ ಟೆಂಪರ್ ಗ್ಲಾಸು ಜೊತೆಗೆ ಮೂರು ಲೆನ್ಸ್ ಗಾರ್ಡ್ ಹಾಕ್ಸಿದ್ದೀನಿ ಅಷ್ಟೇನು. ಬೇರೆ ಥರ ಯಾವುದೇ ತ್ರೀ ಸಿಕ್ಸ್ಟಿ ಅದೇನು ಪ್ರೊಟೆಕ್ಷನ್ ಏನಿಲ್ಲ. Such a innocent guy, ಈ smile melt my heart, call me Anu. ಅದು ಯಾರಿಗೆ ಹಾಕೋರೆ ಗೊತ್ತಿಲ್ಲ, ಅದು ಸೆಕೆಂಡ್ಸ್ ಹಾಕೋರೆ ಒಂದು ನಿಮಿಷದ್ದು. ಒಂದ್ಸಲ ಚೆಕ್ ಮಾಡೋಣ ಗೈಸ್, ಅದು ಎಲ್ಲಿಗೆ. ಈ ಸೀನಿಗೆ ನಮ್ಮ ಚಿರಂತಿಗೆ ಹಾಕಿರೋದು ಇದು ಕಮೆಂಟು, ಇನ್ ಇನ್ನೋಸೆಂಟ್ ಸ್ಮೈಲ್ ಅಂತ. Thank you ಅನು ಅವರೇ. ಲಲ್ಲಿ ಎಲ್ಲಿ ತಲೆ ಬೋಳ್ಸಿದ ಮೇಲೆ ಕಾಣ್ತಾನೆ ಇಲ್ಲ, ನಾಳೆ ವ್ಲಾಗ್ನಲ್ಲಿ ತೋರಿಸಿ ಲಲ್ಲಿನ ಅಂತ ಹಾಕೋರೆ. ನಮ್ಮ ಲವ ಏನಕ್ಕೆ ಅಂದರೆ ಇತ್ತೀಚೆಗೆ ಅವ್ನಿಗೆ ಯಾಕೋ ಮೋಸ್ಟ್ಲಿ ವ್ಲಾಗಿಗೆ ಬರೋಕ್ಕೆ ಇಷ್ಟ ಆಗ್ತಿಲ್ವೋ ಏನೋ ಗೈಸ್. ಈಗ ನಾನು ಏನಾದ್ರು ವ್ಲಾಗ್ ಮಾಡ್ತಿದ್ರೆ ಅವನೇ ಸ್ವಲ್ಪ ಬೇರೆ ಕಡೆ ಹೋಗ್ತಾನೆ, ಅದಕ್ಕೆ ನಾನು ಫೋರ್ಸ್ ಏನೋ ಮಾಡಲ್ಲ, ಅದು ಅವ್ರ ಇಷ್ಟ, ಬರದಾರ್ ಬರಲಿ, ಬೇಡ ಅಂದರೆ ಬೇಡ, ಸುಮ್ಮನೆ ನಾನು ಯಾಕೆ ಫೋರ್ಸ್ ಮಾಡಲಿ ಹೇಳಿ, ಅವರಿಗೆ ಇಷ್ಟ ಇಲ್ಲ ಅನ್ ಅಂದಮೇಲೆ. ಸೊ ಅದಕ್ಕೆ ನಾನು ಲವನ ತೋರಿಸ್ತಿಲ್ಲ ಜಾಸ್ತಿ ವ್ಲಾಗಲ್ಲಿ. ಇನ್ಕಮ್ ರಿವೀಲ್ ಮಾಡೋ ಮಚ್ಚ ನಿಂದು ಸುದೀಪ್ ಅನ್ನೋರು ಹಾಕೋರೆ. ಇನ್ಕಮ್ಮು ಬೇರೆ ವ್ಲಾಗಲ್ಲಿ ಹೇಳ್ತೀನಿ ಗೈಸ್, ಏನು ಅಂತ ಏನು ಇನ್ಕಮ್ ಏನಿಲ್ಲ. ರಿಯಲಿ ಸಾತ್ವಿಕ್ ಫೋರ್ಸ್ ಮಾಡಿ ಸೀಟ್ ಹಾಕ್ಲಿಕ್ಕೆ ಕರ್ಕೊ ಹೋಗ್ತಾ ಇದ್ದಾನ ಇಲ್ಲ ಬೇರೆ ವಿಷಯನ? ಸೀಟ್ ಕವರ್ ಹಾಕ್ಸ್ಲಿಕ್ಕೇ ನಮ್ಮ ಭವನನ್ನ ಎಳ್ಕೊಂಡಂಗೆ ಹೋಗಿದ್ದು, ಬಾ ಬಾ ಹೋಗೋಣ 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 ಅಂತ. ಚಿಕ್ಕ ಪೂಜಾರು ಸಿಕ್ಕಿದ್ರ ಬ್ರೋ ಅಂತ ಹಾಕೋರೆ ನವೀನ್ ಗೇಮರ್ ಅವರೇ. ಅದ್ ಚಿಕ್ಕ ಪೂಜಾರು ಅಂದ್ರೆ ಅದೇ ನಾನು ಒಂದು ವ್ಲಾಗಲ್ಲಿ ಹೇಳಿದ್ದೆ, ಒಬ್ರು ಮಿಸ್ಸಿಂಗ್ ಇದೆ ಮಿಸ್ಸಿಂಗ್ ಆಗಿದ್ದಾರೆ ಅಂತ, ಅವರು ಸಿಕ್ಕಿದ್ದಾರೆ guys, all good bro. Curd rice ಮತ್ತೆ ಹೋಮ್ ಮೇಡ್ ಫುಡ್ ಯಾವುದು ಕೊಡಬೇಡಿ, ಡಾಗ್ಸ್ ಫುಡ್ ಮಾತ್ರ ಕೊಡಿ. ಆಕ್ಚುಲಿ ನಾವು ಚಾರ್ಲಿಗೆ ಬರೀ ಮೊಸರನ್ನ ಮಜ್ಜಿಗೆ ಅನ್ನ ಇಷ್ಟೇ ಆಗ್ತಿರೋದು ಈಗ ಸದ್ಯಕ್ಕೆ. ಇವಾಗ ಆಕ್ಚುಲಿ ಅವನು ಹೆಲ್ದಿ ಆಗಿದ್ದಾನೆ, ಬಟ್ ಅದೊಂದು ಸ್ಕಿನ್ ಇನ್ಫೆಕ್ಷನ್ ಅಷ್ಟೇ ಆಗಿರೋದು. ಇನ್ನು ಅವ್ನ ಹೆಲ್ತಲ್ಲೆಲ್ಲ ಆರಾಮಾಗಿ ಚೆನ್ನಾಗೇ ಇದ್ದಾನೆ ಬ್ರೋ. ಇಂಟರ್ನಲ್ಸ್ ನಡೀತಿದೆ ಬ್ರೋ, ನಮಗೆ ನಿಮ್ಮ ವ್ಲಾಗ್ ನೋಡಕ್ ಆಗಿಲ್ಲ ಸ್ವಾಮಿ ಅನ್ನೋರು ಹಾಕೋರೆ. ಓಕೆ ಬ್ರೋ, ಇಂಟರ್ನಲ್ಸ್ ಮುಗ್ದಾದ ಮೇಲೇನೆ ವ್ಲಾಗನ್ನ ನೋಡಿ ಗೈಸ್. ಇಷ್ಟ ಆಗಿತ್ತು ಗೈಸ್ ಕಮೆಂಟ್ಗಳು, ಅದ್ಲಾಗಿ ವ್ಲಾಗು ಎಂಡ್ ಮಾಡೋಣ ಗೈಸ್. ಇಲ್ಲಿವರೆಗೆ ಆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಎಂಟು ಗಂಟೆ ಹಂಗೆ ಸಿಗ್ತೀನಿ ಗೈಸ್. ಅಲ್ಲಿವರೆಗೆ take care, tata, bye bye.
And rediscover happiness, be all that I can be. More freedom, a little less lonely, and love me. You know I've got to love and love me.